ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬೆಳಗ್ಗೆ ಏಳುವರೆಗೆ ನೋಡಿ ಇವಾಗ ಎದ್ದೀನಿ, ಇವಾಗ ಲಾಗ್ ಚಾಲೂ ಮಾಡೀನಿ. ಬನ್ನಿ ಸ್ನೇಹಿತರೆ, ಮದುವೆಗೆ ಒಂದು ಹೋಗ್ಬೇಕು ಇವತ್ತು. ಫುಲ್ ಚೈನಿ ನೋಡಿ, ಚೈನಿ ಅನ್ನೋಕ್ಕಿಂತ ಬಂದು ಮನೆತನ ಬಂದು ಲಗ್ನ ಪತ್ರ ಕೊಟ್ಟು ಹೋಗಿರ್ತಾರ, ಹೋಗ್ಲೇಬೇಕಲ್ರಿ. ಚೈನಿ ಆಗಿರಾಗ ನಾವೇ ಚೈನಿ ಬರ್ತೀವಿ ರೀ. ಶ್ರಾವಣ ಕರ್ಕೊಂಡು ಹೋಗ್ಬೇಕು, ಶ್ರಾವಣ ಕುಮಾರಿ ಶಾಲೆ ಕಳಿಸ್ಬೇಕು, ಶ್ರಾವಣ ಕುಮಾರನ್ ಕರ್ಕೊಂಡು ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ನೋಡಿ. ಮದ್ವೆ ಲಾಗ್ ಬರ್ತಾ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಏಳುವರೆ ಆಗೈತೆ ರೀ. ಬಾಗಲಕೋಟೆ ಹೆಚ್ಚು ಗುಳೆ ಗುಡೆ ಗುಳೇದ ಗುಡ್ಡ ಅಂತ ನೋಡಿ ಅಲ್ಲ, ಅದು ದಡಮ್ಮ ಹೊಲಕ್ಕೆ ಹೋಗಿ ಬಂದಾಳ, ಹಿಂಗಾಗಿ ಚಹಾ ಮಾಡೋಣಕತ್ತಾಳ, ಅಲ್ಲಿ ಗದ್ಲ ಗದ್ಲಾಗತ್ತ. ಶ್ರಾವಣಿ ಸ್ಕೂಲಿಗೆ ಹೋಗ್ತೀಯಮ್ಮ? ನಾ ಮದ್ವೆಗೆ ಹೋಗಿ ಬರ್ತೀನಿ. ಯಾವ ಒಂದು ಶ್ರಾವಣಿ ಇದ್ಲು ರೀ ಅವತ್ತು ಮನ್ಯಾಗ, ನಮಾಸಿ ಹೋಗಿದ್ದೆ, ಶ್ರಾವಣಿನೇ ಇದ್ಲು. ಲಗ್ನ ಪತ್ರ ಕೊಟ್ಟು ಹೋಗ್ಯಾರ, ಮನೆತನ ಬಂದು ಲಗ್ನ ಪತ್ರ ಕೊಟ್ಟು ಹೋಗ್ಯಾರ ಅಂದ್ರೆ ನಾವು ಹೋಗ್ಲೇಬೇಕು ನೋಡಿ. ನಾವು ಹೋದ್ರೆ ಅವರು ಬರ್ತಾರ. ಬನ್ನಿ ಸ್ನೇಹಿತರೆ ಹೋಗೋಣ. ಇನ್ನು ಅಂಗಳ ಕಸ ಹುಡುಗಿಲ್ಲ, ಏಳುವರೆ ಆಗೈತಿ. ಎಲ್ಲ ಅಂಗಳ ಕಸ ಹುಡ್ಕೊಂಡು ಎಲ್ಲ ಕೆಲಸ ಮುಗ್ಸ್ಕೊಂಡು ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಅಂಗಳ ಮನೆ ಕಸ ಹುಡುಗಿ ಅವನು ಬಾಂಡೆ ತಿಕ್ಕಕತ್ತಾಳ ನೋಡು ಮನೆ. ಸ್ನೇಹಿತರೆ, ಅಂಗಳ ಕಸ ಹೊಡ್ಕೊಂಡು ರಂಗೋಲಿ ಹಾಕೊಂಬಂದೆ. ಶ್ರಾವಣಿನ ದಡಮ್ ಕೂತ್ ಮಾತಾಡಿದ ಜೊತೆನ ಒಂದು ತಾಸರ ಮಾತಾಡಿದ್ರು. ಇವಾಗ ಚಾ ಕೆಡಾಕತ್ತಾಳ ಶ್ರಾವಣಿ, ಹಾಲು ತರಕ್ಕೆ ಹೋದ್ ನೋಡಿ ದಡಮ್ಮರ ಮನೆಗೆ. ನಾನು ಹಂಗ ಎಲ್ಲ ಮನೆ ಎಲ್ಲ ನೋಡಿ ಕಸ ಹುಡುಗಿ ನೀನು ಅಲ್ಲಿ ಅಲ್ಲೇ ಐತಿ ದಡಮ್ಮ ಬುತ್ತಿ ಇಟ್ಟಾಳ ಇಲ್ಲಿ ಹೋಗಾಕ. ಅಲ್ಲಿ ಚಿ ಟ್ರಂಕು ಒಬ್ರು ಜಾತ್ರೆಗೆ ಹೋಗ್ತಾರಂತ ಇಸ್ಕೊಂಡಿದ್ರು, ಆ ಚೀಲ ತಳಗೆ ಇಟ್ನೆಲ್ಲ ಆಗೈತೆ ನೋಡಿ. ಶ್ರಾವಣ ಕರ್ಕೊಂಡು ಹೋಗ್ಬೇಕು, ಅವನು ಊರಿಗೆ ಹೋಗ್ತಾಳ ಕುಂತಾಳ. ಶ್ರಾವಣ್ ಕುಮಾರ ಲಗ್ನಕ್ಕೆ ಬರ್ತೀವಲ್ಲ, ಚಾ ಸ್ವಲ್ಪ ಮಾಡ್ಬೇ, ಅವ್ರಿಗೆ ಕೊಡಬೇಡ. ಮಮ್ಮಿ ಚಾ ಮಾಡಾಕತ್ತ.
ಯಾವ ಎಲ್ಲೈತಿ ಚಾಪುಡಿ?
ಚಾ ಪುಡಿ ಇಲ್ಲಿ ಮಾಡ್ದಾಗೈತೆ ನಮ್ಮ ಪಾಕೆಟು ಇಲ್ಲಿ ಇಲ್ಲಿ ಪಡ್ತಾ ಮಾಡ.
ಎಲ್ಲಿ? ಈಕಿಂದ ನಂಗೆ
ನೀವು ಹೋತಿಯವ? ನಾ ಹೋಲೆ ಲಗ್ನಕ್ಕೆ.
ಹೋಗ್ ಹೋಗ್ಯವ ಹೋಗ್, ನಾ ಹೋಗ್ತೀನಿ.
ಈ ಮನ್ತನ ಬಂದು ಹೇಳ್ಯಾರವ ಹೋಲಿಕ್ಕೆ ಹಂಗೆ.
ಹ್ಞೂ, ಹೋಗ್ ಹೋಗಯ್ಯ ಹೋಗ್ ಹೋಗ್.
ಅದಕ್ಕೆ ಸ್ನೇಹಿತರೆ,
ಮತ್ತನ್ ಬಂದು ಹೇಳ್ಯಾರ ಬಚ್ಚಾರ್ಜನಿಲ್ಲ ಹೋಗ್ರಿ ಹಂಗಂತ.
ಬಸ್ ಚಾರ್ಜ್ ಇಲ್ಲ, ಬಸ್ ಚಾರ್ಜ್ ಇದ್ರೂ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು. ಆಧಾರ್ ಕಾರ್ಡ್ ನೋಡಿ ನಮ್ಮ ಅವ್ವ ಹೆಂಗೆ ಅಂತ ನೋಡಿ, ಬಸ್ ಚಾರ್ಜ್ ಇಲ್ಲ ಹೋಗಂತ ನೋಡಿ. ಇಲ್ಲ ಐತಲ್ ಬೇ ಚಾ ಪುಡಿ ಚಿಕ್ಕ ಕಡೆ.
ಇದು ಒಂದು
ಹಾಂ, ಹಾಲು ತಂದ್ಯಾ? ಹ್ಞೂ, ಹಾಲು ತಂದು ನೋಡಿ ನೀಲ ಮಡಿ ಗಟ್ಟೆ ಚಾ ಹೊಡೆದು ನಮ್ಮ ಹುಡುಗಂದು. ನಮ್ಮ ನಾಷ್ಟ ಮಾಡಂತ ಏನು ಉಪ್ಪಿಟ್ಟು ನಾನು ಸಜ್ಜ ಜಾಕ ಮಾಡ್ಬೇಕು. ಬಾ ಶ್ರವಣ ಅದು ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಲಗ್ನಕ್ಕೆ ಹೋಗಕ್ಕೆ ರೆಡಿ ಆದ ಒಂಬತ್ತುವರೆ ಆಗೈತೆ. ಅವ್ವ ನಾಷ್ಟ ಇಟ್ಟ, ನಾಷ್ಟ ಮಾಡುವ ಅಂತ ಉಪ್ಪಿಟ್ಟು ಮಾಡ್ಯಾಳ. ಅವನೇ ಮಾಡಿದ್ ನೋಡಿ, ನಂದು ಲೇಟ್ ಆಯಿತು, ಏನು ಮಾಡಿಲ್ಲ. ಅವ್ವ ಓತಾಡ್ರಿ ಊರಿಗೆ ಇವತ್ತು, ನಾನು ಕೂಡ ಲಗ್ನಕ್ಕೆ ಹೋಗ್ತೀನಿ. ನಾನು ಮನ್ಯಾಗ ಇರೋದ ನೋಡಿ, ಅವ್ವ ಬಂದಾಳ. ಮನ್ಯಾಗ ಇರಾಕ ಮಾತಾಡೋಕ್ಕೂ ಸಡು ಇಲ್ಲ ನೋಡಿ ಸ್ನೇಹಿತರೆ, ಏನು ಮಾಡೋದು, ಅಷ್ಟು ಕೆಲಸ ಐತಿ. ಶ್ರಾವಣಿ ಸ್ಕೂಲ್ ರೆಡಿ ಆಗ್ಯಾಳ, ಶ್ರಾವಣ್ ಕುಮಾರ್ ರೆಡಿ ಆಗ್ಯಾನ್ರಿ, ಕಾಣ್ತಿರ್ಬೇಕು ಶ್ರಾವಣ್ ಕುಮಾರ್ ಇಲ್ಲೇ ಕುರ್ಚಿಯಾಗ ಕುಂತಾವ್ರಿ. ಸುಮ್ ಸಿಂಪಲಾಗಿ ರೆಡಿ ಆಗಿವ್ರಿ, ಏನೋ ಹಾಕೊಂಡು ಹೋಗೋ ನೋಡಿ. ಇಷ್ಟೇ ನೋಡಿ, ನಾ ಇಷ್ಟೇ ಆಗೋದು. ಇನ್ನು ತಲೆ ಇಕ್ಕೊಳೋದು, ಮೇಕಪ್ ಆಗೋದು, ಹೋಗೋದು ನೋಡಿ. ಮೇಕಪ್ ಅನ್ನು ಹಾಕ್ಯಂಡು ಪೌಡ್ರ್ ಹಚ್ಕೊಳೋದು ಮುಗಿ, ತಲೆ ಇಕ್ಕೊಂಡು ಪೌಡ್ರ್ ಹಚ್ಕೊಂಡು ಹೋಗ್ಬಿಡು ನೋಡಿ ಸ್ನೇಹಿತರೆ. ಸೀರೆ ಈ ಥರ ಉಟ್ಟಿ ನೋಡಿ, ಸೀರೆ ಹೆಂಗೆ ಕಾಣುತ್ತೋ ಹೆಂಗಿಲ್ಲ ಅಂತ comment ಹಾಕಿ. ಚಂದ ಆಗತ್ತೆ ರೀ ಈ ಥರ ಸೀರೆ ತಂದು ನೋಡಿ ಅಂತ ನನ್ನ ಕಡೆ ಅದಾವು. ಯಾರಿಗಾರು ಬೇಕಾದ್ರೆ ಹೇಳಿ, comment ಹಾಕಿ, ನಾನು ಕೂಡ ಸೀರೆ ಕಟ್ ಕಳಿಸ್ತೀನಿ. ಎಷ್ಟೋ ಮಂದಿ ತೊಗೊಂಡಾರ, ಚಂದ ಅನ್ನಿಸ್ತಾರೆ, ಎಲ್ಲಿಗಾರ ಹೋಗಾಗ ಲುಕ್ ಅನ್ನಿಸ್ತಾವು ನೋಡಿ ಸ್ನೇಹಿತರೆ. ಈ ಥರ ಐತೆ ನೋಡಿ ಸೀರೆ.
ಎಷ್ಟು ಚಂದ ಕಾಣತ್ತೆ ನೋಡಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಮದುವೆ ಲಾಗ್ ಬರ್ತಾ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ರೆಡಿಯಾಗಿ ವಿಡಿಯೋ ಚಾಲೂ ಮಾಡ್ತೀವಿ ನೋಡಿ ಸ್ನೇಹಿತರೆ. ಹೋಗಕ್ಕೆ ರೆಡಿ ಆದ ಫೈನಲ್ ಆಗಿ ಈ ಥರ ಮದುವೆಗೆ ಹೋಗಕ್ಕೆ ರೆಡಿಯಾಗಿ ನೋಡಿ. ಸಿಂಪಲ್ ಆಗಿ ಹೊಂಟು ನೋಡಿ ಸ್ನೇಹಿತರೆ. ನಾನು ಇವತ್ತು ಗ್ರ್ಯಾಂಡ್ ಆಗಿಲ್ಲ, ಶ್ರವಣ್ ಕುಮಾರ್ ಸಿಂಪಲ್ ರೆಡಿ ಆಗ್ಯಾನ. ಶ್ರವಣ್ ಎಲ್ಲೋದ? ಶ್ರವಣು ಬಾ. ಆ ಕಂಬ ಮರಿ ಡೊಕ್ಕೋ ನೋಡಿ ಸ್ನೇಹಿತರೆ. ನಾ ಎಲ್ಲಿ ಹೋದ ಅಂತೀನಿ ಕಾಣ್ತಿರ್ಬೇಕ್ರಿ. ಶ್ರವಣ ಸಿಂಪಲ್ ರೆಡಿ ಆಗ್ಯಾನ, ನಾನು ಸಿಂಪಲ್ ರೆಡಿ ಆಗೀನಿ. ಕನ್ನಡ ನೋಡ್ಕೊಂಬರಕ್ಕೆ ಹೋಗ್ಯಾನ್ರಿ ಅವ. ಹಿಂಗಾಗಿ ಲೇಟಾಗಿ ಹತ್ತು ಗಂಟೆ ಆಯ್ತು ನೋಡಿ ಮನೆ ಬಿಡ್ರಾಗ. ಯಾ ಗುಳೇದ ಗುಡ್ಡ, ಗುಳೇದ ಗುಡ್ಡ ಬಾಗಲಕೋಟೆ ಜಿಲ್ಲಾ ರೀ, ಗುಳೇದ ಗುಡ್ಡ ತಾಲೂಕು. ದೂರ ಐತ್ರಿ ಊರು. ಬಸ್ ಹೆಂಗೆ ಸಿಗ್ತಾವೋ ಹೆಂಗಿಲ್ಲ ಗೊತ್ತಿಲ್ಲ, ಹೋಗ್ಲೇಬೇಕು ನೋಡಿ ಸ್ನೇಹಿತರೆ. ಮನ್ಯಾಂದ ಐತಿ, ಬಿಡುಗಡೆ ಇಲ್ಲ. ಈ ಮೂರು ದಿನ ದಗದಕ್ಕೆ ಹೋಗಿದ್ದೆ, ಇವತ್ತೊಂದು ಕೆಲಸ ಇತ್ತು ರೀ ಹೋಗಾಕ. ಈಗ ಮದುವೆ ಬಂತು, ಶ್ರವಣ್ ಕುಮಾರ್ ಅವ್ನು ಕೆಮ್ಮಾಕತ್ತಾನ, ಈಗ ಮದುವೆಗೆ ಹೊಂಟೀನಿ. ಬನ್ನಿ ಸ್ನೇಹಿತರೆ ಹೋಗೋಣ. ಮದುವೆಗೆ ಹೋಗಿ ವಿಡಿಯೋ ಮಾಡ್ತೀನಿ, ಎಲ್ಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ಹೋಗೋಣ.
ನೋಡಿ ಸ್ನೇಹಿತರೆ, ಮುದ್ದೆ ಬಳಕ್ ಬಂದು ಶ್ರವಣಗ ಮೊದಲು ಚಪ್ಪಲ್ ತೊಗೋತೀನಿ ರೀ. ಯಾಕಂದ್ರೆ ಅವ್ನ ಕಾಲಾಗ ಚಪ್ಪಲ್ ಇಲ್ಲ, ಬ್ಯಾಸ್ಗಿ ದಿನ ಕಾಲು ಸುಡ್ತಾವೆ ಸ್ನೇಹಿತರೆ. ನೋಡಿ ಚಪ್ಪಲ್ ಕೊಡೋಣ ಅಂತೆ ಮ್ಯಾಗೆ ಎತ್ತಿ ಬಿಟ್ಟು ನೋಡಿ. ಶ್ರವಣ್ ಭಾಳ ಬೆರಿಕಿ ಸ್ನೇಹಿತರೆ, ಸೊರಗೇತ್ ನೋಡಿ ಯಾಕೋ. ನೋಡಿ ಹಾಕೊಂಡ ಫೈನಲ್ ಆಗಿ ಚಪ್ಪಲ್ ತೊಗೊಂಡೆ. ಎರಡು ನೂರು ರೂಪಾಯಿ ಅಂದರೆ ಇವರು ದೀಡ್ ಸಾವಿರ ರೂಪಾಯಿ ಮಾಡಿ ತೊಗೊಂಡು ನೋಡಿ ನೂರ ಐವತ್ತು ರೂಪಾಯಿ ಕೊಟ್ಟೆ. ಒಟ್ಟು ನಾನು ನಾಲ್ಕುನೂರು ರೂಪಾಯಿ ಹಾಕತ್ತೀನಿ ಸ್ನೇಹಿತರೆ. ಎಷ್ಟು ಇವಾಗ ನೂರ ಐವತ್ತು ಕೊಟ್ಟೀನಿ, ಮತ್ತು ಆಯರಿ ಒಂದು ಎರಡು ನೂರು ಹಾಕ್ತೀನಿ, ಒಂದು ಐವತ್ತು ರೂಪಾಯಿ ಉಳಿತೈತಿ ನೋಡಿ ಸ್ನೇಹಿತರೆ. ಸಾಕಷ್ಟೇ ಇದ್ದು ಅಮೌಂಟ್ ಅಷ್ಟೇ ಒಯ್ಯಕತ್ತೀನಿ. ಬನ್ನಿ ಸ್ನೇಹಿತರೆ, ಸರ್ಕಲ್ಲಿಗೆ ಬಂದು ನೋಡಿ. ಸರ್ಕಲ್ನಿಂದ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಬಸ್ ಹತ್ತಿದೆ. ಇವಾಗ ಇಳಕಲ್ ಬಸ್ ಹತ್ತೀನಿ ಸ್ನೇಹಿತರೆ. ಇಳಕಲ್ ಬಸ್ ಹತ್ತಿ ದನ್ನೂರು ಕ್ರಾಸಿಗೆ ಇಳಿತೀನಿ ರೀ. ದನ್ನೂರು ಕ್ರಾಸಿಗೆ ಇಳಿದ್ರೆ ಮರುಳ ರೀ ಅದು ಊರು. ಮರುಳಯ್ಯನ ಬೂದಿನ ಕೊಟ್ರು ನೋಡಿ. ಆ ಬೂದಿನ ಕೊಟ್ರಲ್ಲ, ಅಲ್ಲಿಗೆ ಹೋಗುದ್ರಿ. ಮ ಲಾರಿ ಹೋಗುತ್ತಲ್ಲ, ಲಾರ್ಯಾಗ ಹೋದ್ರಾತಂತ ದನ್ನೂರ್ಗೆ ಇಳಿದ್ರಾತಂತ ಟಿಕೆಟ್ ತೆಗ್ಸೀನಿ. ಶ್ರಾವಣ್ ಕುಮಾರ್ನ ಹಾಯ್ ಮಾಡಾಕತ್ತಾನ ಹೊಂಟಿ ನೋಡಿ. ಕ್ರಾಸಿಗೆ ಹೋಗಿ ಇಲ್ಲಿ ವಿಡಿಯೋ ಬಂದ್ ಮಾಡ್ದಕ್ಕೆ ಒಮ್ಮೆ ಮದುವೆ ಹೋದಾಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಲಾರ್ಯಾಗ ಬಿಸಿಲು ಇರ್ತಾ ಶ್ರಾವಣ ಕರ್ಕೊಂಡು ಹೈರಾಣ ಆಗುತ್ತೆ. ಇಲ್ಲಿ ವಿಡಿಯೋ ಚಲೋ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ನಾ ಹೇಳಿದ್ನಲ್ಲ ಆಗಲ್ಲ ಅಂತೇಳಿ. ಒಮ್ಮೆ ಬಂದು ಮದ್ವೆ ಮಾಡಿ ನಾಷ್ಟಕ್ಕೆ ಬಂದು ನಾಷ್ಟ ಮಾಡಿ ಇಲ್ಲಿ ಕುಂತೀವಿ. ಎಲ್ಕನ ಗದ್ ಜಾಗ ಹತ್ತೈತ್ರಿ, ಇಟ್ರಿ ಮುಟ್ರಿ ಇಬ್ಬರು ಮದುವೆ ಮಂದಿ ಭಾಳ ಐತಿ. ಹಿಂಗಾಗಿ ಈ ಕಡೆ ಬಂದು ಸಾಲಿ ರೀ ಇದು, ಸಾಲಿ ಮುಂದೆ ಕುಂತ್ ನೋಡಿ. ಬೂದಿನಗಡದಾಗ ಸಾಲಿ ರೀ, ಬೂದನಗಡ ಬೂದಿನಗಡ ಊರ ಹೆಸ್ರು ಹೆಂಗೈತೆ ನೋಡಿ. ನಾನು ಫಸ್ಟ್ ಟೈಮ್ ಊರ ಹೆಸ್ರು ಕೇಳಿದ್ದು, ಫಸ್ಟ್ ಟೈಮ್ ಈ ಊರಿಗೆ ಬಂದಿದ್ದು ನೋಡಿ ಸ್ನೇಹಿತರೆ. ಅಲ್ಲಿ ನಿಂತ ಬಂದು ಕುಂತು ಮತ್ತೆ ದೇವ್ರ ಅಕ್ಕಿ ಕಾಳು ಬಿದ್ದು ರೀ. ದೇವ್ರ ಅಕ್ಕಿ ಕಾಳು ಬಿದ್ದಿಂದ ದೈದ ಅಕ್ಕಿ ಕಾಳು ಬೀಳಕತ್ತ. ಇವಾಗ ಎಲ್ಲರೂ ಫೋಟೋ ಹೊಡ್ಸಾಕತ್ತಾರ ಮದುಮಕ್ಳು. ಎಲ್ಲರೂ ಆಶೀರ್ವಾದ ಮಾಡಿ, ಎಲ್ಲರ ಆಶೀರ್ವಾದ ಅವ್ರ ಮ್ಯಾಗ ಇರಲಿ. ಪಾಪ ಒಂದೇ ನನಗೆ ಕಣ್ಣಾಗ ನೀರು ಬಂದ್ಬಿಟ್ಟಿದ್ರಿ ಅವಿ ಅಳುದು ನೋಡಿ. ಅವಿ ಯಾಕತ್ಲಂದ್ರೆ ತಾಯಿ ಇಲ್ರಿ, ಹೆಣ್ಣು ಹೆಣ್ಣು ಹುಡುಗಿಗೆ ತಾಯಿ ಇಲ್ಲ ನೋಡಿ ಸ್ನೇಹಿತರೆ. ಯಾರಿಗೆ ಇಲ್ಲಿ ಕಷ್ಟ ಆಗುತ್ತೆ ನೋಡಿ ತಾಯಿ ಇರ್ಲಿಕ್ಕಂದ್ರೆ.
ಹಂಗಂದ್ರೆ ಹೆಣ್ಮಕ್ಳಿಗೆ ತಾಯಿನೇ ಒಂದೆಲ್ಲ ಆಗಿರ್ತಾಳೆ. ತಾಯಿನೇ ಇರ್ಲಿಕ್ಕಂದ್ರೆ ನನಗೆ ಮಾತ್ರ ಜೀವ ಕಳ್ಳು ಚುರ್ರು ಅಂತೂ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ಲ. ಸಮಾಧಾನ ಮಾಡಿದ್ದೀವಿ ರೀ. ಅರಿಶಿನ ಹತ್ತ ಹಚ್ಚಗೊಳಕತ್ತಿತ್ತು. ಮೂರು ಮಂದಿ ಹೆಣ್ಮಕ್ಳು ನೋಡಿ, ಅವ್ರ ಅಜ್ಜಿ ಹೆಣ್ಣಜ್ಜಿ ಲಗ್ನ ಮಾಡಿಕೊಟ್ಟಾಳ. ಹಿಂಗಾಗಿ ಹೋದ್ ನೋಡಿ ಪರದೇಶ ಮಗಳು ಅಂತೇಳಿ ನಾನು ಇದೇ ಕಾರಣಕ್ಕೆ ಹೋದೇನ್ರಿ ಲಗ್ನಕ್ಕೆ. ಇಂಥವ್ರಿಗೆ ಹೋಗ್ಬೇಕು ಸ್ನೇಹಿತರೆ, ಬಡ್ರು ಬಗ್ಗರು ಪರದೇಶ ಇದ್ದವ್ರು ಹೋಗ್ಬೇಕು. ಯಾಕಂದ್ರೆ ಪರದೇಶ ಮಕ್ಕಳಿಗೆ ಹಾದಿ ಹಾದಿ ಕೂಡ ಹೋಗೋರು ಅಕ್ಕಿ ಕಾಳು ಒಗಿತಾರಂತ. ಇನ್ನು ನಾವಂದ್ರೆ ಏನು ಸ್ನೇಹಿತರೆ, ಒಗಿಬೇಕ್ರಿ. ಅದೇ ಒಂದು ದೊಡ್ಡ ಪುಣ್ಯ ನೋಡಿ. ಏನೋ ನಮ್ಮ ಕೈಲಿ ಸಹಾಯ ಮಾಡೋದಾಗ್ಲಿಕ್ಕೂ ಒಂದು ಎರಡು ಅಕ್ಕಿ ಕಾಳು ಅವ್ರಿಗೆ ಒಗೆದು ಆಶೀರ್ವಾದ ಮಾಡಿ ಬಂದ್ರೆ ಅದು ಒಂದು ದೊಡ್ಡ ಪುಣ್ಯ ಕೆಲಸ. ಎಲ್ಲರೂ ಕೊಡು ಎಲ್ಲರೂ ಕೂಡ ಅವಿಗೆ ಆಶೀರ್ವಾದ ಮಾಡಿ. ಯಾಕಂದ್ರೆ ತಾಯಿ ಇಲ್ಲಾರ ಮಗಳದ, ಚೆನ್ನಾಗಿರಲಿ, ನೂರು ವರ್ಷ ಖುಷಿ ಖುಷಿಯಾಗಿರಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ. ಮೂರು ಮಂದಿ ಹೆಣ್ಮಕ್ಳು, ಈಕಿ ಮೂರನೇದಾಕಿ ನೋಡಿ. ಇಬ್ಬರದು ಮದುವೆ ಆಗೈತೆ. ಒಬ್ಬಾಕಿ ಹಿರಿಯಾಕಿ, ಒಂದು ಹೆಣ್ಣು ಒಂದು ಗಂಡು ಹಿಡ್ದ. ಅವ್ರ ಅಜ್ಜಿನೇ ಮಾಡಿ, ಹೆಣ್ಣು ಅಜ್ಜಿನೇ ಮಾಡ್ಯಾಳ. ಮೂವರನ್ನು ದೊಡ್ಡವ್ರು ಮಾಡಿ, ಮೂವರು ಲಗ್ನ ಮಾಡಿ, ಬನ್ನೆತನ ಮಾಡಿ ಅವ್ರ ಹೆಣ್ಣು ಅಜ್ಜಿನೂ ಅದಾಳ್ರಿ. ನೋಡಿ ಸ್ನೇಹಿತರೆ, ಏನು ಮಾಡೋಕ್ಕಾಗಲ್ರಿ. ನಾನು ವಿಡಿಯೋ ಮಾಡಿದ್ದೀನಿ ರೀ, ಅದು ಚಲೋ ಇಟ್ಟೆ ಈ ಕಡೆ ಹುಡ್ಕೊಂಬಿಟ್ಟೀನಿ. ಹಿಂಗೆ ತಳಗ ಹುಡ್ಕೊಂಡ್ನಲ್ಲ, ತಳಗ ಹಂಗೆ ಮಂದಿ ಬಂದಾರ ನೋಡಿ. ವಿಡಿಯೋ ಇಷ್ಟು ಏನು ಅನ್ಕೋಬೇಡಿ ಸ್ನೇಹಿತರೆ, ಹಾಗೆ ಮಾತಾಡ್ಕೊತಾನೆ ಬಂದೆ, ಮಾತಾಡ್ಕೊತಾನೆ ವಯಸ್ಸವ್ರು ಕೊಡಾಕತ್ತೀನಿ. ಬನ್ನಿ ಸ್ನೇಹಿತರೆ, ಎಲ್ಲರೂ ಆಶಿ ಎಷ್ಟು ಮಂದಿ ಆಶೀರ್ವಾದ ಮಾಡ್ತೀರಿ. ಅವ್ರ ಮದುವೆ ಹೆಂಗೆ ಸೂಪರ್ ಆತ್ರಿ. ಆದರೂ ಕೂಡ ಹಳ್ಳಿ ಮದುವೆ ಅಂದ್ರೆ ಸೂಪರೇ ಇರ್ತಾವೆ ಸ್ನೇಹಿತರೆ. ಹಳ್ಳಿ ಮದುವೆ ಅಂದ್ರೆ ಅಷ್ಟು ಚಂದ ಇರ್ತಾವೆ ರೀ. ನಾನು ಅವಿ ರಂಸಕ್ಕೆ ಹೋಗಿದ್ನಲ್ಲ, ಹಂಗೆ ಒಂದು ಫೋಟೋ ತಕ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡಿಟ್ಟೆ. ಸ್ವಲ್ಪ ಮಾಡ್ಕೊಂಡು ಬಂದು ಹಂಗೆ ಊಟ ಮಾಡಿ ಆಯರಿ ಹಾಕಿ ಎರಡು ನೂರು ರೂಪಾಯಿ ಹಾಕಿದ್ದು ನೋಡಿ ಸ್ನೇಹಿತರೆ. ನನ್ನ ತಾಕ ಎಷ್ಟಿತ್ತು ಅಷ್ಟು ಎರಡು ನೂ ಎರಡು ನೂರ ಒಂದು ರೂಪಾಯಿ ಹಾಕ್ಬೇಕಾಗಿತ್ತು ರೀ. ಒಂದು ರೂಪಾಯಿ ಇದ್ದಿಲ್ಲ, ಎರಡು ನೂರು ರೂಪಾಯಿ ಶ್ರವಣ್ ಕುಮಾರ್ನ ಹೆಸರಲ್ಲಿ ಆಯರಿ ಮಾಡಿ ಊಟ ಮಾಡ್ಕೊಂಡು ಮತ್ತು ಆಟೋಕ್ಕೆ ಹೊಂಟು ಇಲ್ಲಿ ಶಿರ್ ಈಗ ಆಟೋ ಹೋಗಿ ಶಿರ್ಯಾಗ ಇಳ್ಸತ್ರಿ. ಶಿರ್ಯಾಲಿಂತ ಹುನಗುಂದ ರೀ, ಹುನಗುಂದಿಂದ ಮುದ್ದೇಬಿಹಾಳ ಹೋಗ್ಬೇಕು ರೀ. ಈಗ ಮೂರುವರೆ ನಾಲ್ಕು ಆಗಿ ಬಂದೈತಿ. ಆಟೋದಾಗ ಹೊಂಟೀವಿ ರೀ. ಆಟೋದಾಗ ಹತ್ತು ರೂಪಾಯಿ ಅಂದ್ರೆ ಬಸ್ ಕಾಯ್ಕೊತ ಕುಂತ್ರೆ ಲೇಟ್ ಆಗುತ್ತೆ. ಮನ್ಯಾಗ ಶ್ರಾವಣಿ ಒಬ್ಬಾಕಿ ಅದಾಳ, ಹೆಂಗೆ ಹೆಂಗೆ ಮಾತು ಹೆಂಗೆ ಅಂತೇಳಿ ಯಾಕೆ ಹೋಗಲ್ಲಕ್ಕ ರೊಕ್ಕ ಅಂತೇಳಿ ಆಟೋಕ್ಕೆ ಹೊಂಟೀವಿ ಸ್ನೇಹಿತರೆ. ಸಿರ್ತನ ಆಟೋಕ್ಕೆ ಹೋಗಿ ಮುಂದೆ ಹುನಗುಂದ ಬಸ್ಸಿಗೆ ಹೋಗಿ, ಹುನಗುಂದ ದೂರ ಆಗ್ತಿರ್ಬೇಕು ರೀ. ನೋಡೋಣ ಸ್ನೇಹಿತರೆ ಎಷ್ಟಾಗುತ್ತೋ ಎಷ್ಟಿಲ್ಲ ಅಂತ. ಹುನಗುಂದ ಒಂದು ತಾಸು, ಆ ಕಡೆ ಮುದ್ದೇಬಿಹಾಳ ಒಂದು ತಾಸು, ಆರೂವರೆ ಏಳು ಗಂಟೆ ಆಗುತ್ತೆ ರೀ. ಏಳು ಗಂಟೆ ಆಗುತ್ತೆ ನೋಡಿ ಸ್ನೇಹಿತರೆ ಮನೆಗೆ ಹೋಗ್ಬೇಕಾದ್ರೆ ಏಳು ಗಂಟೆ ಬೇಕೇ ಬೇಕು ರೀ. ಯಾಕಂದ್ರೆ ಕಂಡಪಟ್ಟೆ ದೂರ ದಾರಿ ಸ್ನೇಹಿತರೆ. ಇಲ್ಲಿಕ ಬಾಗಲಕೋಟೆಗೆ ಹೋಗಿ ಆ ಕಡೆ ಹೋಗ್ಬೇಕಾದ್ರೆ ಎರಡು ತಾಸು ರೀ. ಮತ್ತು ಈ ಕಡೆ ಬಾಗಲಕೋಟೆ ಇಲ್ಲ ಈ ಕಡೆ ಹೋಗ್ಬೇಕಂದ್ರೆ ಈ ಕಡೆ ಎರಡೂವರೆ ತಾಸು ಆಗುತ್ತೆ. ಆ ಕಡೆ ಮತ್ತು ಬಾಗಲಕೋಟೆ ಹೋಗೋ ಎಷ್ಟು ಬಾಗಲಕೋಟೆ ಅದು ಒಂದು ತಾಸು ದೇಡ್ ತಾಸಿನ ದಾರಿ ಇದ್ರಿ. ಇದು ಈ ಕಡೆ ಬರೋದು ಎರಡು ತಾಸ್ನ್ಯಾಗ ಬಂದೀವಿ ರೀ. ಆ ಕಡೆ ಮತ್ತು ಬಾಗಲ.
ಸ್ನೇಹಿತರೆ, ಮದುವೆ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದು ಟೈಮ್ ಏಳು ಗಂಟೆ ಆಗೈತೆ ನೋಡಿ. ಫುಲ್ ಸುಸ್ತಾಗೈತಿ, ಕಂಡಾಪಟ್ಟಿ ದೂರ ಊರದು.
ಬುದ್ಧನಗಡ ಅಂತ ನೋಡಿ, ಗೋ ಇದು ರೀ ಗುಳೆ ಗುಡ್ಡ ತಾಕ್ ನೋಡಿ. ಅಲ್ಲೊಬ್ಬರು ಸಿಸ್ಟರ್ ಮೀಟ್ ಆಗೋದಿತ್ತು. ನಾನು ಬರುವ ಹೊತ್ತಿಗೆ ನೆನಪಾಯ್ತು ಸ್ನೇಹಿತರೆ, ಭಾಳ ಮಿಸ್ ಮಾಡ್ಕೊಂಡೆ ಅವ್ರನ್ನ. ಅವರು ಯೂಟ್ಯೂಬ್ ಚಾ ಯೂಟ್ಯೂಬ್ ಚಾನಲ್ ಐತ್ರಿ ಅವ್ರದ್ದು ಕೂಡ. ಹೋಗೋಣ ನೆನಪಲ್ಲ ಸ್ನೇಹಿತರೆ, ನಾ ಬಂದು ಬಸ್ ಸ್ಟ್ಯಾಂಡಾಗ ಕೊಟ್ಟಿದ್ದೆ. ಈ ಕಡೆ ಗುಳೇಗುಡ್ಡ ಕಡೆ ಹೋಗ್ತೀರೇನ್ರಿ, ಈ ಕಡೆ ಬಾಗಲಕೋಟೆ ಸೈಡ್ ಹೋಗ್ತೀರಿ ಅಂತಂದ್ರೆ ಅವ್ರವ್ರ ಬಸ್ ಸ್ಟ್ಯಾಂಡಾಗ. ನಾ ಬಾಗ ಈ ಕಡೆ ಸಿರು ಹುನಗುಂದ ಹಿಂಗೆ ಹೋಗ್ತೀನಿ ಅಂದೆ. ಅವಾಗ ನೆನಪಾಗಿದ್ದು ಆ ಸಿಸ್ಟರ್ ಹೆಸ್ರು ನೆನಪಾಗೈತೆ ನೋಡಿ, ಏನು ಮಾಡೋದು. ಬನ್ನಿ ಸ್ನೇಹಿತರೆ, ಭಾಳ ಬೇಜಾರಾಯಿತು, ಏನು ಮಾಡೋಕ್ಕಾಗಲ್ಲ. ಇವಾಗ ಬಟ್ಟೆ ಚೇಂಜ್ ಮಾಡ್ತೀನಿ. ಶ್ರಾವಣಿ ಕೂಡ ಫೋನ್ ಹಚ್ಚಿದ್ರು, ಇನ್ನೇ ನಾನು ಆಟೋದಾಗಿದ್ಯಾ, ಬಂದೇನು ಮಮ್ಮಿ ಅಂತ ಫೋನ್ ಹಚ್ಚಿದ್ಲು. ಬಂದೆವ ಅಂತಂದೆ. ಏನು ತೊಗೊಂಬಂದಿ ತಿನ್ನಾಕ
ಗ್ರೇ ಗ್ರೇಪ್ಸ್.
ಅಂದ್ರೆ
ದ್ರಾಕ್ಷಿ.
ದ್ರಾಕ್ಷಿ ಅಂತಂದು ನೋಡಿ ಅವ್ರು ತಿನ್ನಕ್ಕೆ ಅರ್ಧ ಕೆ ಜಿ, ಮತ್ತೇನೂ ತರಲಿಲ್ಲ ರೀ. ಅರ್ಧ ಕೆ ಜಿ ದ್ರಾಕ್ಷಿನ ಪಾವು ಕಿಲೋ ಮೆಣ್ಸಿನ್ಕಾಯಿ ತೊಗೊಂಡು ಸೀದಾ ಬಂದು ನೋಡಿ. ಲೇಟ್ ಆಗಿತ್ತು ಬಸ್, ಒಂದೊಂದು ಬಸ್ ಸಿಗಲ್ಲಾಗಿದ್ದು ಸ್ನೇಹಿತರೆ. ದೇವ್ರ ಮುಂದೆ ದೀಪ ಐತಿ ಹಚ್ಚಿ,
ಎಲ್ಲ ಹಚ್ಚಿಲ್ಲ, ಈ ಸದ್ದು ಹೋಗ್ಬೇಕು.
ಯಾವಾಗ ಹಚ್ಚು?
ಈ ಸದ್ದ.
ಹ್ಞೂ ಹಚ್ಚಿ ನೋಡಿ ಬರ್ರಿ. ಸುಸ್ತಾಗೈತಿ ಫುಲ್ಲೆಲ್ಲ. ಮತ್ತು ಇದು ಮೈ ತೊಳ್ಕೊಂಡು ದೇವ್ರ ಮುಂದೆ ದೀಪ ಕೈ ಕಾಲು ಮತ್ತೆ ತೊಳ್ಕೊಂಡು ಬೀರಪ್ಪ ಹಚ್ತೀನಿ, ದೇವ್ರ ಮುಂದೆ ದೀಪ ಹಚ್ತೀನಿ ನೋಡಿ ಸ್ನೇಹಿತರೆ. ಈ ಈ ಥರ ಸೀರೆ ಎಷ್ಟು ಚೆಂದ ಕಾಣ್ತದೆ ನೋಡಿ. ನಿಮಗೂ ಬೇಕಾದ್ರೆ ತರಿಸುವರಿ. ಈ ಥರ ನೋಡಿ ಸಿಲ್ವರ್ ಕಲರು. ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಿ ಸ್ಕಿಪ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಲೈಕ್ ಶೇರ್ comment ಮಾಡಿ ಸ್ನೇಹಿತರೆ.
ಬೆಲ್ಲ.
ಇವತ್ತು ವ್ಯಾಪಾರ ಜೋರಾಯ್ತು ನೋಡಿ. ನಾನು ಮದುವೆನಿಂದ ಬಂದು ಕುಂತ್ಯ, ಕುಂದ್ರಾಗನೇ ವ್ಯಾಪಾರ ಆಯಿತು. ಸೀರೆ ಮತ್ತು ಹಂಗೆ ಕಳೆದು ಮತ್ತು ಉದ್ರಿ ಕೊಡಕ್ಕೆ ಬಂದರು, ಅವ್ರು ಉದ್ರಿ ಇಸ್ಕೊಂಡು ಮತ್ತು ಬಟ್ಟೆ ಗಿರಾಕಿ ಬಂದು ರೀ. ಬಟ್ಟೆ ಕೊಟ್ಟೆ. ಟೈಮು ಒಂಬತ್ತಾಗೈತೆ ರೀ ಇವಾಗ. ಶ್ರಾವಣಿನ ದೇವ್ರ ಮುಂದೆ ದೀಪ ಹಚ್ಚಿ ಐತಿ ನೋಡಮ್ಮ, ದೀಪ ಐತೆ ಇಲ್ಲ? ಒಂಬತ್ತಾಗೈತೆ ಟೈಮು. ಬನ್ನಿ ಸ್ನೇಹಿತರೆ, ಇಷ್ಟು ಬಟ್ಟೆ ಹೊಂದಿಸ್ಬೇಕು. ಹಂಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಸ್ಕೊಂಡು ಉಳ್ಳಾಗಡ್ಡಿ ಟಮಾಟಿ ಉಳ್ಳಿಂಡಿ ಒಣ ಖಾರ ಹಾಕಿ ಅವಲಕ್ಕಿ ಮಾಡ್ಬೇಕಂತ ಇಕ್ಕಿಗೆ ಶ್ರಾವಣಿಗೆ ಅವಲಕ್ಕಿ ಮಾಡಿಬಿಡ್ತೀನಿ. ಟೈಮ್ ಭಾಳ ಆಗೈತಿ ಇವಾಗ. ನಾನು ಯಾವ ಥರ ಒಣ ಖಾರ ಹಾಕಿ ಅವಲಕ್ಕಿ ಮಾಡ್ತೀನಂತ ನೋಡ್ಕೊಂಬನ್ನಿ ಸ್ನೇಹಿತರೆ. ಬನ್ನಿ, ಇಷ್ಟು ಬಟ್ಟೆ ಎತ್ತಿಡಬೇಕು, ಏನೇನು ಕೆಲಸ ನೋಡಿ. ಓಡ್ನಿ ಮೂರು ಓಡ್ನಿ ಹೋದು ರೀ, ಮೂರು ನೈಟಿ ಹೋದು, ಒಂದು ಲಂಗ ಮತ್ತು ಫ್ರಾಕ ಮತ್ತು ಕಾಟನ್ ಸೀರೆ ಮತ್ತು ಡೈಲಿ ವೇರ್ ಸೀರೆ. ಎಷ್ಟು ವ್ಯಾಪಾರ ಆತಂತ ಟೋಟಲ್ ಆಮೇಲೆ ಹೇಳ್ತೀನಿ ಸ್ನೇಹಿತರೆ ನಿಮ್ಗೆ. ಬನ್ನಿ. ನಮ್ಮ ಶ್ರಾವಣ್ ಹಾಯ್ ಮಾಡ್ರಿ ಇಬ್ಬರು. ಶ್ರಾವಣ ಹಾಯ್ ಮಾಡ್ತಾನ್ರಿ. ಶ್ರಾವಣ್ ಯಾಕವ್ವ ಲಗ್ನ ಮದುವೆಗೆ ಯಾಕೆ ಹೋಗಿಲ್ಲ?
ಆ ಶಾಲೆಗೆ ಹೋಗಿದ್ದೆ. ಶಾಲೆಗೆ ಹೋಗ್ಕಂದ್ರ ನನಗ ರೊಕ್ಕ ಇಸ್ಕೋತಾರ.
ಹೌದನಮ್ಮ?
ಹ್ಮ್.
ಮಮ್ಮಿನ ಬೆನ್ನ ಹತ್ತಲ್ಲಿನು ಶ್ರಾವಣ?
ಹ್ಮ್. ಆಗ್ತತಾನ.
ಯಾಕ ಎಲ್ಲಿ ಬಿದ್ದೈತ್ರಿ ನಮ್ಮ ಶ್ರಾವಣಿದು?
ಆ ಸಣ್ಣ ಅವ ಅವ ಸಣ್ಣ ಅದನ ಅದಕ್ಕ.
ಹೆಂಗೆ ಕಾಣಕತ್ತಾಡಿ? ಹಿಂಗೆ ತೋರ್ಸು, ಒಂದು ತೋರ್ಸು, ಅಲ್ಲಿ ತೋರ್ಸು ನೋಡಿ ನಮ್ಮ ಶ್ರಾವಣಿದು. ನಮ್ಮ ಶ್ರಾವಣ್ ಕುಮಾರ, ನಮ್ಮ ಶ್ರಾವಣ್ ಕುಮಾರ್ ಸೊರಗಿ ಬಿಟ್ಟು ನೋಡಿ ಸ್ನೇಹಿತರೆ. ಹೀರೋ ನಮ್ಮ ಹೀರೋ ಸೊರಗಿದ್ ನೋಡಿ ಈಗ.
ಏ
ನೆಗಡಿ ಕೆಮ್ಮು ಜ್ವರ ಬಂದಲ್ಲ, ಹಿಂಗಾಗಿ ಸೊರಗಿದ್ ನೋಡಿ ಸ್ನೇಹಿತರೆ, ಕಾಣ್ತಿರ್ಬೇಕು.
ಅಪ್ಪ
ಭಾಳ ಗಲಾಟೆ ರೀ. ಅಲ್ತನ ಹೋದ್ರು ಒಂದು ರೂಪಾಯಿ ಏನು ಕೊಡಸ್ ಮಮ್ಮಿ ಅಲ್ಲಿ ನೋಡಿ ಅಂಗಡ್ಯಾಗ. ಶಾನೆ ಅದಾನ್ರಿ ನಮ್ಮ ಶ್ರಾವಣ.
ನೀನೇ ಕೊಡ್ಸಂದಿ.
ಏನು ಕೊಡ್ಸಂದಿಲ್ಲ ಅವಸ್. ದ್ರಾಕ್ಷಿ ನಾನು ತೊಗೊಂಡು ಅರ್ಧ ಕೆ ಜಿ ಪಾವು ನಾ ಏನು ಕೊಡ್ಸೇ ಇಲ್ಲ.
ನೀನೇ ಕೊಡ್ಸಿದಿ ಮ್ಯಾಮ್.
ದ್ರಾಕ್ಷಿ ಅಂತ ತೊಗೊಂಡಿನಿ ಅರ್ಧ ಕೆ ಜಿ, ಐವತ್ತು ರೂಪಾಯಿಗೆ ಅರ್ಧ ಕೆ ಜಿ ದ್ರಾಕ್ಷಿ.
ಆ ದಾಕ್ಷನ ಇಲ್ಲ ನೀನ
ನಾನು ನಿಮ್ಗೆ ತಿನ್ನಕ್ಕಂತ ತೊಗೊಂಬಂದೆ. ಅರ್ಧ ಕೆ ಜಿ ದ್ರಾಕ್ಷಿ ಅಂತ ಇದ್ದೇನೆ ರೀ, ಪಾವು ಕಿಲೋ ಮೆಣಸಿನ್ಕಾಯಿ. ಮತ್ತೆ ತಿಂದು ಏನಿರಲಿಲ್ಲ.
ಮತ್ತೇನಿಲ್ಲ.
ಉಸುರು ದ್ಯಾಮಕ್ಕ ಅವ್ರು ಕೂಡಿ ಖಾಲಿ ಮಾಡಿಬಿಟ್ರೆ ನಾ ಯಾಕಿಲ್ಲ ಕೊಡು. ಉಸುರು ಕೂಡಿ ತಿಂದಾರ ನೋಡಿ ನಮ್ಮ ಮಾವನ ಮಕ್ಕಳವರು. ನಾ ಬಟ್ಟೆ ಗಿರಾಕಿ ಕೊಡಾಕತ್ತೀನಿ, ಯಾಕೆ ತಿನ್ನಲಕ್ರಿ. ಅರ್ಧ ಕೆ ಜಿ ದ್ರಾಕ್ಷಿ ತಿಂದಾರ ನೋಡಿ ಮೂರು ನಾಲ್ಕು ಮಂದಿ ಕೂಡಿ.
ಮಮ್ಮಿ
ಹ್ಞೂ ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಈಗ ಹೋಳಿಟ್ಟು ನೋಡಿ. ಇಲ್ಲಿ ಒಯ್ನಿ, ಇಲ್ಲಿ ಅವಲಕ್ಕಿ ತೋರಿಸಿ ಸುಮ್ಮ ಸ್ವಲ್ಪ ಮಾಡ್ತೀನಿ ಅವ್ರು ಪೂರ್ತಿ ಅಕ್ಕ ಭಾಳ ಮಾಡ ನೋಡಿ. ಒಗ್ಗರಣೆ ಹಾಕೊಂಬರ್ರಿ. ನೋಡಿ ಸ್ನೇಹಿತರೆ, ಈ ಥರ ಅವಲಕ್ಕಿ ನೀವು ಒಮ್ಮೆ ಟ್ರೈ ಮಾಡಿ ಮಸ್ತ್ ಆಗುತ್ತೆ ನೋಡಿ. ಯಾಕಂದ್ರೆ ಒಣ ಖಾರ ಹಾಕಿ ಮಾಡಿದ್ರು ಸಕ್ಕ.
ನಾವೈತಲ್ಲ
ನಿಂಗೆ ಯಾವ ಒಣ ಖಾರ ಹಾಕಿ ಇಷ್ಟ?
ಒಣಕರ ಅಮ್ಮ ಅವು ಮಾಡಿದ್ರು ನಂಗೆ ನಿನ್ನ ಅದು ನಂಗೆ ಬರ್ತಿದ್ದಿಲ್ಲ.
ಹ್ಞೂ
ಆ ನೀಲಮ್ಮ ಆಮೇಲೆ ಮಾಡಿದ್ಲ, ಅದಕ್ಕೆ ರೇಷ ಇತ್ತು ಅಕ್ಕ ಇದು ಮಾಡಂದೆ ಅಂತ.
ಹ್ಞೂ ನಮ್ಮ ದೊಡ್ಡಮ್ಮ ಮಾಡಿದ್ರಿ ಒಮ್ಮೆ ತಿಂದಾರ ಅವರು. ಯಾವಾಗ ತಿನ್ನಂಗತ್ತ ಒಣ ಖಾರ ಹಾಕ್ಕೊಂಡನೆ ಒಣ ಖಾರ ಹಾಕ ಮಾಡಿ ಮಮ್ಮಿ ಅಂತಾರೆ. ಗ್ಯಾಸ್ ಬಿಟ್ಟಿನಿ ಸರಿ ಅಮ್ಮ. ನೋಡಿ ಸ್ನೇಹಿತರೆ, ಸಾಸ್ಮಿ ಜೀರಿಗೆ ಚಟಪಟದಿಂದ ಉಳ್ಳಾಗಡ್ಡೆ ಹಾಕ್ಬೇಕು. ಒಂದು ಚಮಚ ತಂಬವ ಉಳ್ಳಾಗಡ್ಡೆ ಹಾಕ್ಬೇಕ್ರಿ. ಹಸಿ ಮೆಣಸಿನ್ಕಾಯಿ ಹಾಕ್ತಿದ್ವಿ ಫಸ್ಟ್ ನಾನು. ಟೇಸ್ಟ್ ಮಾತ್ರ ಸೂಪರ್ ಇರ್ತದೆ, ನೀವು ಒಮ್ಮೆ ಟ್ರೈ ಮಾಡಿ. ಹಸಿ ಮೆಣಸಿನ್ಕಾಯಿನಾರ ಟ್ರೈ ಮಾಡಿ. ಬರೀ ಹಸಿ ಮೆಣಸಿನ್ಕಾಯಿ ತಿಂದು ತಿಂದು ಬೇಸರ ಆಗಿರುತ್ತೆ. ಇವತ್ತರ ತೊಗೊಂಬಂದಿನಿ ರೀ ಹಸಿ ಮೆಣಸಿನ್ಕಾಯಿ, ಮನ್ಯಾಗ ಇದ್ದಿದ್ದಿಲ್ಲ. ಆದ್ರೆ ತಂದೀನಿ. ಶ್ರಾವಣಿ ಹಿಂಗೆ ಮಾಡಿ ಮಮ್ಮಿ ಅಂದ್ರೆ ಹಿಂಗೆ ಮಾಡಾಕತ್ತಿ ನೋಡಿ. ಇವಾಗ ಸ್ವಲ್ಪ ಫ್ರೈ ಆಗ್ಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಐದು ನಿಮಿಷ ಫ್ರೈ ಆಗೈತಿ. ಇವಾಗ ಒಂದು ಸ್ವಲ್ಪ ಒಣ ಖಾರ ಹಾಕೋತೀನಿ ರೀ ನಾನು. ಮಸಾಲೆ ಖಾರ ಆಗಿರ್ಬೋದು, ಮಸಾಲೆ ಖಾರನ ಹಾಕೋತೀನಿ ನಾನು. ನಾನು ಮಸಾಲೆ ಖಾರನ ಐತ್ರಿ ಅದನ್ನ ಹಾಕೋತೀನಿ. ಗೊಡ್ಡ ಪುಡಿ ಇದ್ರೆ ಗೊಡ್ಡ ಪುಡಿ ಹಾಕೋರಿ, ನಿಮ್ಮ ರುಚಿ ತಕ್ಕಷ್ಟು ಹಾಕೋರಿ. ಸ್ವಲ್ಪ ಡಬ್ಬಿ ತೆಗಿ, ಸ್ವಲ್ಪ ಸಕ್ಕರೆ ಹಾಕೋರಿ ರುಚಿ ತಕ್ಕಷ್ಟು. ಇದನ್ನು ಚೆನ್ನಾಗಿ ಉಳ್ಳಾಗಡ್ಡ್ಯಾಗ ಫ್ರೈ ಮಾಡಿ. ಇವಾಗ ಟಮಾಟಿ ಹಾಕೋರಿ ಸ್ನೇಹಿತರೆ. ಉಳ್ಕೊಮ ಫೋನ್. ನೋಡಿ ಸ್ನೇಹಿತರೆ, ಇವಾಗ ಟಮಾಟಿ ಹಾಕ್ಕೊಂಡೆ. ಕುದಿಲ್ರಿ ಇದು ಒಂದು ಐದು ನಿಮಿಷ ಅರಿಶಿನ ಹಾಕಿ ಕುದಿಯಕ್ಕೆ ಬಿಡ್ತೀನಿ ನೋಡಿ. ನಿಮಗೆ ಎಷ್ಟು ಕಲರ್ ಬೇಕು ಅಷ್ಟು ಅರಿಶಿನ ಹಾಕೋರಿ. ಇಲ್ಲ ನೀನು ನೀರು ತಂಬ ಸ್ವಲ್ಪ ಟಮಾಟಿ ಎಲ್ಲ ಕುದಿಬೇಕ್ರಿ ಚೆನ್ನಾಗಿ ಅದು. ಒಂದು ಹನಿನೇ ನೀರು ಹಾಕ್ಕೊಂಡು ನೋಡಿ ಸ್ನೇಹಿತರೆ. ಅದು ಯಾಕೋ ಕಟ್ ಆಯ್ತು ರೀ ವಿಡಿಯೋ, ವಿಡಿಯೋ ಕಟ್ ಆಯ್ತು. ಹಿಂಗಾಗಿ ನೀರು ಹಾಕ್ಕೊಂಡು ಒಂದು ಹನಿ ಹಾಕ್ಕೊಂಡು ಕುದಿಬೇಕ್ರಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಲಿ ಸ್ನೇಹಿತರೆ ಇದು.
ಟ್ರೈ ಮಾಡಿದೆ.
ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದಿಯಾಕತ್ತೈತಿ. ಈಗ ಅವಲಕ್ಕಿ ಹಾಕ್ತೀನಿ ನೋಡಿ.
ಅವಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಆರಾಮಿರ್ಲಿಕ್ಕ ಬಾಯಿ ಕೆಟ್ಟಿದ್ರ ಒಣ ಖಾರ ಹಾಕ್ಕೊಂಡು ಹಸಿ ಮೆಣಸಿನ್ಕಾಯಿ ಉಣ್ಣಲ್ಲ ನೋಡಿ ಆರಾಮಿಲ್ಲಾರವರು, ಆ ಥರ ಉಣ್ಣೋರಿಗೆ ಮಸ್ತ್ ಆಗುತ್ತೆ ನೋಡಿ ಸ್ನೇಹಿತರೆ. ಫೋನ್ ಯಾವತ್ತು ಈ ಥರ ಹಿಡಿಬೇಕು.
ಮ್ಯಾಗ
ಯಾಕೆ ಈ ಥರ ಹಿಡಿದ್ರೆ ಕ್ಲಿಯರಾಗಿ ಕಾಣತ್ತ, ಅರ್ಥ ಮಾಡ್ಕೊಳಕಲಿ ಹೇಳಿ ಹ್ಞೂ ಅನ್ನು. ಇದ್ರ ಮಾತಾಡ್ತಿ ನೋಡಿ ಸ್ನೇಹಿತರೆ. ಇದು ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೋಡಿ ಇದನ್ನ. ಮಮ್ಮಿಗಿದ್ರೆ ಮಾತಾಡೋರು ಮಕ್ಕಳಲ್ಲ ಅವು. ಮಸ್ತ್ ಆಗತ್ತೆ ನೋಡಿ ಟೇಸ್ಟ್. ಸ್ವಲ್ಪ ಮಾಡಿ ನೋಡಿ ನಾನು. ಆದಷ್ಟು ಒಣ ಖಾರ ಹಾಕಿದಾಗ ಸ್ವಲ್ಪ ಮಾಡ್ಕೋಬೇಕು, ಭಾಳ ಒಟ್ಟು ಮಾಡ್ಕೊಂಡ್ರೆ ಹೆಚ್ಚು ಸ್ವಲ್ಪ ಹೆಚ್ಚಾದ್ರೆ ಮಸ್ತ್ ರುಚಿ ನೋಡಿ. ನೋಡಿ ಫೈನಲ್ ಆಗಿ ಅವಲಕ್ಕಿ ರೆಡಿ ಆಯ್ತು ಸ್ನೇಹಿತರೆ. ಯಾವ ಥರ ಬಂದೈತಿ ಯಾವ ಥರ ಇಲ್ಲ ಅಂತ ಕಮೆಂಟ್ ಹಾಕಿ. ಲಾಸ್ಟಿಗೆ ನೋಡಿ ಕೊತ್ತಂಬರಿ ಹಾಕಿಬಿಡೋಣ. ಟೇಸ್ಟ್ ಮಾತ್ರ ನಮ್ಮ ಶ್ರಾವಣಿ ಕೇಳಿ ಟೇಸ್ಟ್ ಮಾಡಿ ಹೇಳ್ತಾಳ. ಶ್ರಾವಣಿ ಬೇಜಾರಾಯ್ತು ಬೇಜ ನೀ ಮಾಡೋದು ತಪ್ಪು ಮಾಡಿ ತಪ್ಪು ಮಾಡಿಲ್ಲ ನೋಡಿ. ಮಿಕ್ಸ್ ಮಾಡಿದೆ. ಓ ಪ್ಲೇಟ್ ತಂಬ ಹಾಕಿ ಕೊಡ್ತೀನಿ ಬಿಸಿ ಬಿಸಿ. ಒಟ್ಟ ಕರೆಕ್ಟಾಗಿ ಕೆಲಸ ಮಾಡಿ ಸ್ನೇಹಿತರೆ. ಏನು ಮಾಡ್ಬೇಕು ಹೇಳಕ್ಕೆ ಸಲ ಸಾಕಾಗೈತೆ ನನಗೆ. ಇವಾಗೇ ಬೇರೆ ಬುದ್ಧಿ ಹೇಳ್ಬೇಕ್ರಿ ಮಕ್ಕಳಿಗೆ. ಶ್ರವಣಿ ಹಾಕ್ತೀನಿ ರೀ, ಟೇಸ್ಟ್ ಮಾಡ್ತಾ ಸ್ನೇಹಿತರೆ ಹೆಂಗಾಗೈತೆ ಅಂತ ಅಕ್ಕಿನೇ ಹೇಳ್ತಾ. ಏ ಉಡಾಳ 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 ಉಡಾಳ
ಕೊಡಂಗ ಬಿಡ್ತೀನಿ.
ಸಿಟ್ಟಿರ್ಬಾರ್ದು ಶ್ರವಣಿ ಹೆಣ್ಮಕ್ಳಿಗೆ ಎಷ್ಟು. ನೋಡಿ ಸ್ನೇಹಿತರೆ ಟೇಸ್ಟ್ ಹೆಂಗೈತೆ ಅಂತ. ಶ್ರವಣಿ ನೀ ಏನು ಹಾಕೋತೀನಿ ಟೇಸ್ಟ್ ಮಾಡೋ ಸ್ವಲ್ಪ.
ಹ್ಮ್.
ಹ್ಞೂ ನೋಡಿ ಸ್ನೇಹಿತರೆ ಅವಲಕ್ಕಿ ತೆಗಿ ಕೈ ತೆಗಿ ಮಸ್ತ್ ಬಂದೈತೆ ನೋಡಿ. ಈ ಥರ ಒಮ್ಮೆ ಟ್ರೈ ಮಾಡಿ ಸ್ನೇಹಿತರೆ ನೀವು. ಸ್ನೇಹಿತರೆ ಅಷ್ಟು ಬಟ್ಟೆನೂ ಎತ್ತಿಟ್ಟೆ ಕಾಣ್ತಿರ್ಬೇಕು. ಶ್ರಾವಣಿನೂ ಮುಕ್ಕೊಂಡಾಕ ರೆಡಿ ಆಗ್ಯಾಳ. ಈಗ ನಾಳೆ ಗಿರ್ನಿಗೆ ಹೋಗ್ಬೇಕ್ರಿ. ತ ಶ್ರವಣ್ ಕುಮಾರ್ನ ತಂಡೆಂಗೆ ಹಾಕೊಂಡಾನ. ಇವಾಗ ಬಾಟ್ಲಿ ತೊಗೊಂಡು ಮ್ಯಾಕ್ ಹೊಂಟ ನೋಡಿ, ಮ್ಯಾ ಮ್ಯಾ ಮುಕ್ಕೋತೀವಿ ಸ್ನೇಹಿತರೆ. ಬನ್ನಿ ಎಲ್ಲಾನು ಮನ್ಯಾಗ ನೋಡಿ ಅವಲಕ್ಕಿ ಹೆಂಗೆ ಚೆಲ್ಯಾರ ಎಲ್ಲಾನು ಎತ್ತಿಟ್ಟೇನ್ರಿ. ಅವು ಬಾಂಡೆ ತಿಕ್ಕೋದು ನೋಡಿ ಇಷ್ಟು ಕಡೆ ಇದು ಅದಾವು. ಏನು ಎಲ್ಲಿಗೆ ಹೋತಿ? ಬನ್ನಿ ಸ್ನೇಹಿತರೆ, ಎಲ್ಲ ಕೆಲಸ ಮುಗೀತು. ಇವಾಗ ನೀರು ತುಂಬ್ಕೊಂಡ ಶ್ರಾವಣ ನಾನು ಮಾರಿ ತಕ್ಕೊಂಡು ಅದಕ್ಕೆ ಕ್ರೀಮ್ ಹಚ್ಚತ್ತೀನಿ ರೀ. ಮೂರು ನಾಲ್ಕು ದಿನ ಬಿಟ್ಟಿದ್ದೆ, ಇವತ್ತು ಕ್ರೀಮ್ ಹಚ್ಕೋಬೇಕು. ಹಚ್ಕೊಂಡು ಮತ್ತೆ ಮಾರಿ ತಕ್ಕೊಂಡು ಕ್ರೀಮ್ ಹಚ್ಕೊಂಡು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಮುಂಜಾನೆ ಇಷ್ಟು ಬಟ್ಟೆ ಎತ್ತಿಡೋಕ್ಕಾಗಲ್ಲ ಅಂತ ಇವಾಗ ಎತ್ತಿಟ್ಟು ಎಷ್ಟು ವ್ಯಾಪಾರ ಆಗುತ್ತೆ ಅಂತ ಅವಾಗ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಮುಂಜಾನೆ ಮದ್ವೆಗೆ ಹೋಗ್ಬೇಕು ಅನ್ನೋದೇನು ಇದ್ದಿದ್ದಿಲ್ಲ, ಯಾಕಂದ್ರೆ ಅಮಾಸೆ ದಿನ ಶ್ರಾವಣಿ ಕೈಯಲ್ಲಿ ಲಗ್ನ ಪತ್ರ ಕೊಟ್ಟೋಗಿದ್ದಿಲ್ಲ. ಹಿಂಗಾಗಿ ಹೋಗೋ ಬಂತು ಸ್ನೇಹಿತರೆ. ಮನೆಯಿಂದ ಅದು ಬಿಡುಗಡೆ ಇದ್ದಿದ್ದಿಲ್ಲ, ಕಂಡಪಟ್ಟಿ ದೂರ ನೋಡಿ ಸ್ನೇಹಿತರೆ.
ಯಾವ ಊರು ಐತೆ ನೋಡಿ, ಲಗ್ನ ಪತ್ರ ಊರ ಹೆಸ್ರು ನೋಡ್ತೀನಿ, ಬೂದನಗಡ ಅಂತ ನೋಡಿ ಸ್ನೇಹಿತರೆ. ಬೂದನಗಡ ಬೂದನಗಡ ಅಂತ ನೋಡಿ. ತಾಲೂಕು ಗುಳೇದಗುಡ್ಡ, ಜಿಲ್ಲಾ ಬಾಗಲಕೋಟೆ. ಅದು ಕಂಡಾಪಟ್ಟಿ ದೂರ ಐತ್ರಿ. ಬರಾ ಬಸ್ಸಿಗೆ ಬಂದೆ ಹೋಗಾಗ ಅವ್ರ ಲಾರ್ಯಾಗ ಹೋದೆ, ದನ್ನೂರು ಕ್ರಾಸಿಗೆ ಇಳಿದು ಲಾರ್ಯಾಗ ಹೋದೆ. ಹೊಳ್ಳಿ ಬರಾ ಬಸ್ಸಿಗೆ ಬಂದು ನೋಡಿ ಏನು ಮಾಡಲಿ, ಲೇಟ್ ಆಗುತ್ತಂತ. ಅವ್ವ ಒಂದು ಇದ್ರಿ ಲೇಟ್, ಏಳುವರೆಗೆ ಎದ್ದೀನಿ ರೀ ಇವತ್ತು. ಎದ್ದು ಅವ್ವ ಇದ್ಲಲ್ಲ, ಹಿಂಗಾಗಿ ಕಸ ಹುಡುಗಿ ಮತ್ತು ನೀರು ಕಾಸ್ಕೊಟ್ಲು, ಬಟ್ಟೆ ಒಗ್ದಾಳ್ರಿ, ಬಾಂಡೆ ತಿಕ್ಕ್ಯಾಳ ಅವ್ವ, ಎಲ್ಲ ಕೆಲಸ ಮಾಡ್ಕೊಂಡು ನಾಲ್ಕಕ್ಕೆ ಹೋಡಿ. ಪಾಪ ನಾನು ಮದ್ವೆಗೆ ಒಂದು ಹೋದೆ, ಅವ್ವ ಬಂದ್ರೆ ಮಾತಾಡೋಕ್ಕಾಗಲ್ಲ ನೋಡಿ ಈ ಸಲ ಅವ್ವಂಗೆ ಕೂಡ. ಏನು ಮಾಡೋದು ಸ್ನೇಹಿತರೆ, ಅಷ್ಟು ಇದು ಇತ್ತು. ಮತ್ತು ಲಗ್ನಂತ ಬಂದು ಮತ್ತು ವ್ಯಾಪಾರನೂ ಚಲೋ ಆಯ್ತು ರೀ. ಎಷ್ಟು ವ್ಯಾಪಾರ ಆಯ್ತಂದ್ರೆ ಎರಡು ಡೈಲಿ ವೇರ್ ಸೀರೆ ಹೋಗ್ಯಾವು, ಒಂದು ಫ್ರಾಕು, ಎರಡು ಮೂರು ಲಂಗ, ಮೂರು ಓಡ್ನಿ, ಇಷ್ಟು ವ್ಯಾಪಾರ ಆಗೈತೆ ನೋಡಿ ಸ್ನೇಹಿತರೆ. ಇಷ್ಟು ಕೂಡಿ ಒಂದು ಎರಡು ಸಾವಿರ ರೂಪಾಯಿ ಅಮೌಂಟ್ ಆಗಿರ್ಬೇಕು ರೀ ಹೆಚ್ಚು ಕಮ್ಮಿ. ವ್ಯಾಪಾರ ಆಯ್ತು ರೀ, ಚಲೋ ಆಯ್ತು, ಖುಷಿ ಆಯ್ತು. ಯಾಕಂದ್ರೆ ಮದ್ವೆಗೆ ಹೋಗಿ ಮನ್ಯಾಗ ಇರ್ಲಿಕ್ಕೂ ವ್ಯಾಪಾರ ಆಯ್ತಲ್ಲ. ಹಿಂಗೆ ಇನ್ನು ಮದ್ವೆ ಸೀಸನ್ ಬರ್ತಾವೆ ರೀ, ಅವ ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಡ ಬಿಡವ್ವ, ಎಲ್ಲಿ ಹುಡುಗ ನೀವು ಹೈರಾಣ ಆಗ್ತೀರಿ, ಹುಡುಗ ಸಣ್ಣದೈತಿ ಇನ್ನು ಹುಡುಗ ನೀವು ಹೈರಾಣ ಆಗ್ತೀರಿ, ಹೋಗಕ್ಕೆ ಹೋಗ್ಬೇಡ, ಮತ್ತು ಮುಂದೆ ಸಾಲಿಗೆ ಹೊಂಟ್ನ ಶ್ರವಣ ಹೋಗಕತ್ತಿ ಅಂತಂದಾಳ್ರಿ ಅವ್ವ. ನೋಡಬೇಕು ಪಾಪ ನನಗೊಂದು ಮೊದ್ಲಾಗ ಗೊತ್ತಲ್ಲ ಸ್ನೇಹಿತರೆ, ಇಲ್ಲಿಕಂದ್ರೆ ಅವರು ಯೂಟ್ಯೂಬರ್ ಇದ್ರು ಸಿಸ್ಟರು, ಸುವರ್ಣ ಹಳ್ಳಿ ಲೈಫ್ ಸ್ಟೈಲ್ ಅಂತೈತೆ, ಅವರು ಗುಳೇದ ಗುಡ್ಡದ ಸೈಡ್ ನೋಡಿ. ಪಾಪ ಅವ್ರು ಬರ್ತೀನಂದ್ರಿ, ನಾನು ಬಸ್ ಸ್ಟ್ಯಾಂಡಾಗಿದ್ದು ಫೋನ್ ಹಚ್ಚಿದ್ದೆ, ಒಂದು ತಾಸು ತಡೀರಿ ಅಕ್ಕ ಬರ್ತೀನಿ ಭೇಟಿ ಆಗುನು ಅಂತಂದರು. ಒಂದು ತಾಸು ಅಲ್ಲೇ ತಡೆದ್ನಂದ್ರೆ ನಾಲ್ಕು ಹಾಕೊಂಡಿತ್ತು ರೀ, ಮತ್ತು ಐದು ಆಗ್ತಿತ್ತು ಅಲ್ಲೇ. ಈ ಕಡೆ ಬರಕ್ಕೆ ಲೇಟ್ ಆಗ್ತಿತ್ತು. ಅವಾಗ ಮೂರುವರೆ ಆಗಿತ್ತು ಬಿಟ್ರನ ಆರು ಏಳು ಆಗಿತ್ತು ರೀ ಮನೆಗೆ ಬರಕ್ಕೆ, ನಮ್ಮ ಮನೆ ಊರಿಗೆ ಬರಕ್ಕೆ. ಅದಕ್ಕೆ ಇಲ್ರಿ ಅಕ್ಕ ಮತ್ತೆ ಬಾಗಲಕೋಟೆ ಬಂದಾಗ ಬರಾಕತ್ರಿ, ನಾನು ಬರ್ತೀನಿ, ಅಲ್ಲಿ ರೈತರ ಮನೆ ಅಂತ ನೋಡೋದೈತ್ರಿ, ಚಂದ ಐತಂತ ಅಲ್ಲಿ ಬಂದು ಬರಾಕತ್ರಿ ಅಕ್ಕ ಅಂತೇಳಿ ಬಂದೆ. ನನಗೆ ಫಸ್ಟಿಗೆ ಮುಂಜಾನೆ ಗೊತ್ತಾಗಿತ್ತಂದ್ರೆ ಅವರಿಗೆ ಫೋನ್ ಹಚ್ತಿದ್ದೆ ಸ್ನೇಹಿತರೆ. ಆದ್ರೆ ನನಗೇನೋ ಗೊತ್ತಿಲ್ಲ ರೀ. ಬಂದು ಮದ್ವೆ ಮುಗ್ಸ್ಕೊಂಡು ಊಟ ಮಾಡಿ ಬಂದು ಬಸ್ ಸ್ಟ್ಯಾಂಡಾಗ ಕುಂತಿದ್ದೆ. ಅವಾಗ ಈ ಕಡೆ ಗುಳೇದ ಗುಡ್ಡಕ್ಕೆ ಹೋಗ್ತೀರಿ ಬಾಗಲಕೋಟೆಗೆ ಹೋಗ್ತೀರಾ ಅಂತ ಕೇಳಿದರು. ಆ ಕಡೆ ರೂಟ್ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಒಮ್ಮೆ ಫಸ್ಟ್ ಟೈಮ್ ನಾ ಹೋಗಿದ್ದು. ನಾನು ಅಂದೆ ಗುಳೇದ ಗುಡ್ಡ ಇಲ್ಲಿ ಬರ್ತನೋ, ಅವಾಗ ನೆನಪಾಗಿದ್ದು ಸುವರ್ಣ ಹಳ್ಳಿ ಲೈಫ್ ಸ್ಟೈಲ್ ಚಾನಲ್ ಐತಲ್ಲ, ಆ ಸಿಸ್ಟರ್ ನೆನಪಾದ್ರಿ. ಅಯ್ಯೋ ನಮ್ಮ ಸಿಸ್ಟರ್ ಇದ್ರು ನೋಡಿ ಇಲ್ಲೇ, ನೆನಪು ಮಾತಾಡಲಿಲ್ಲ ಹೋಗ್ಲಿಲ್ಲ ಅನ್ನಿಸ್ತು. ಮತ್ತು ಫೋನ್ ಹಚ್ಚಿ ಮಾತಾಡಿ ಹೇಳಿದೆ, ಹಿಂಗೆ ಹಿಂಗೆ ಬಂದೀವ್ರಿ ಹಿಂಗೆ ಹಿಂಗೆ ಅಂತ. ಪಾಪ ಬರ್ತೀವ್ರಿ ಗುಳೇದ ಗುಡ್ಡಕ್ಕಾರ ಬರ್ರಿ, ಎಲ್ಲರೂ ಮೀಟ್ ಆಗೋಣ ಬರ್ತೀವ್ರಿ, ಇಲ್ಲಿಗೆ ಇವತ್ತು ದಿನ ವಸ್ತಿ ಇದ್ದು ನಾಳೆಗೆ ಹೋಗಕತ್ ಬಾ ಭಾಳ ಬಡ್ಕೊಂಡು ಸ್ನೇಹಿತರೆ ಅವರು. ಶ್ರಾವಣಿನೊಂದು ಊರ ಬಿಟ್ಟು ಹೋಗಿದ್ನಲ್ಲ, ಹಿಂಗಾಗಿ ಯಾವುದು ಪರಿಸ್ಥಿತಿ ಹಿಂಗೆ ಹಿಂಗೈತಿ ಸಿಸ್ಟರ, ಮತ್ತು ಬರಾಕತ್ ತಗೋರಿ ಅಂತೇಳಿ ಅವರು ಭಾಳ ಹಳೆ ಮಾಡ್ಕೊಂಡ್ರು, ಬರ್ರಿ ವಸ್ತಿ ಬರ್ರಿ ವಸ್ತಿ ಬರ್ರಿ ಅಂತ. ಯಾಕೆ ಹೋಗಕ್ಕಾಗಲ್ಲ ರೀ ಒಬ್ಬಂಟಿಗರು ಬಾಳೆ, ಅಲ್ಲಿ ವಸ್ತಿ ಹೋಗಿದ್ನಿ ಅಂದ್ರೆ ಇಷ್ಟು ಎರಡು ಸಾವಿರ ರೂಪಾಯಿ ವ್ಯಾಪಾರನೂ ಲುಕ್ಸಾನ್ ಆಗ್ತಿತ್ತು. ಶ್ರಾವಣಿ ಒಂದು ಯಾಕಡೆ ಹೋಗ್ಬೇಕ್ರಿ, ಹಿಂಗಾಗಿ ಹೋಗಲಿಲ್ಲ. ಬಟ್ಟೆ ವ್ಯಾಪಾರ ಚಲೋ ಆಯ್ತು ನೋಡಿ, ಖುಷಿ ಆಯಿತು. ಮತ್ತು ಏನು ಸ್ನೇಹಿತರೆ, ಅವ್ವ ಒಂದು ಭಾಳ ಹೆಲ್ಪ್ ಮಾಡಿದ್ರು ಸ್ನೇಹಿತರೆ. ನೀನು ಬಂದು ಇವತ್ತೆಲ್ಲ ತೊಗರಿ ನೆನೆಹಾಕಿ ಇಷ್ಟು ಜೋಳ ನುಸಿ ಆಗಿಬಿಟ್ಟಿದ್ದು ಸ್ನೇಹಿತರೆ, ಬ್ಯಾರೆಲ್ಲ ಇಟ್ಟು ನೋಡಿದ್ದೇ ಇಲ್ಲ ಅಷ್ಟು. ಮತ್ತು ಜೋಳ ನುಸಿ ಹಿಡಿದು ಒಣಾಕಿ ಹೋಗ್ಯಾಳ. ನಾಳೆ ಮಳೆ ಮ್ಯಾಗ ಹೋದ ಅಂತ ತೋರಿಸ್ತೀವಿ ಸ್ನೇಹಿತರೆ. ಎಲ್ಲ ತೊಗರಿ ಜೋಳ ಶೇಂಗಾ ಉಟ್ಟು ಬಿಸಿಲಿಗೆ ಒಣಾಕಿ ಹೋಗ್ಯಾಳ.
ಏನು ಮಾಡ್ಬೇಕು ನೋಡಿ ಸ್ನೇಹಿತರೆ, ಹೋಗ್ಯಾಳ ಯಾವ್ದಾರ ಮಾಡಿ ನಮ್ಮ ಮಮ್ಮಿ. ಇವತ್ತು ಮುಂಜಾನೆ ನಾಲ್ಕರ ತನಕ ಬಟ್ಟೆ ಬಾಂಡೆ ಎಲ್ಲ ಮಾಡೋಗ್ಯಾಳ್ರಿ. ಬಂದು ಬಟ್ಟೆ ಕೊಟ್ಟು ಮತ್ತು ಐಟ್ ಅವಲಕ್ಕಿ ಮಾಡ್ಕೊಂಡು ತಿಂದು ವಿಡಿಯೋ ಕಂಟಿನ್ಯೂ ಮಾಡೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ. ನಾಳೆ ವಿಡಿಯೋದಾಗ ಮತ್ತು ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಮೇಲೆ ಶೇರ್ ಮಾಡಿ. ಬಾಯ್ ಸ್ನೇಹಿತರೆಲ್ಲರಿಗೂ, good night, bye. Shravani good night ಹೇಳಮ್ಮ.
Good night.
Shravani ಕುಂತಾಳ್ರಿ, ಯಾವಾಗ ಬರ್ತಾ ಮಮ್ಮಿ, ವಿಡಿಯೋ ಯಾವಾಗ ಮುಗಿಸ್ತಾಳ, ಯಾವಾಗ ಬರ್ತಾ ಅಂತ ಕುಂತಾಳ. ಬಾಯ್ ಹೇಳು, ಗುಡ್ ನೈಟ್ ಹೇಳು.
Bye, good night.
ಬನ್ನಿ ಸ್ನೇಹಿತರೆ, ಮತ್ತು ಬಾಯ್ ಸ್ನೇಹಿತರೆ, ಗುಡ್ ನೈಟ್.